ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ವೀಣಾ ಹೇಮತ್ಕರ್. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ಗೆಸ್ ಮಾಡಿ. ಇದು ವಿದ್ಯುತ್ ಘಟಕ ಆಗಿದೆ. ಇದು ಪ್ರಾಜೆಕ್ಟ್ ವರ್ಕ್ ನಮ್ಮ ಶಾಪಿಗೆ ಬಂದಿತ್ತು. ನಮ್ಮ ಬ್ರದರ್ ಅರುಣ್ ಕುಮಾರ್ ಅವರು ತುಂಬ ಚೆನ್ನಾಗಿ ಪ್ರಾಜೆಕ್ಟ್ ವರ್ಕನ್ನು ಮಾಡಿದ್ದಾನೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ವಿದ್ಯುತ್ ಘಟಕವನ್ನು ಬಳಸ್ಕೊಂಡು ನಮ್ಮ ರೈತರು ಹೇಗೆ ಬೆಳೆಗಳನ್ನು ಬೆಳೆಸ್ತಾರೆ ಅಂತ ಒಂದು ಪ್ರಾಜೆಕ್ಟ್ ಆಗಿದೆ. ಇದು ನಮ್ಮ ಗೌರ್ಮೆಂಟ್ ಸ್ಕೂಲಿಂದ ಒಂದು ಆರ್ಡ್ರು ಬಂದಿತ್ತು. ತುಂಬ ಚೆನ್ನಾಗಿ ಬಂದಿದೆ ಇದು. ಇವರೇ ನೋಡಿ ನಮ್ಮ ತಮ್ಮ ಅರುಣ್ ಕುಮಾರ್. ಹಾಗೆಯೇ ನಾವು ನಮ್ಮ ಶಾಪಲ್ಲಿ ಕಸ್ಟಮೈಸ್ ಗಿಫ್ಟ್ಗಳನ್ನು ಮಾಡ್ತಾ ಇರ್ತೀವಿ. ಹಾಗೆಯೇ ಇದು ಒಂದು ಸ್ಕೂಲ್ ಥರ ಥರ್ಮಕೋಲಿಂದ ಮಾಡಿದ್ದಾನೆ ಪ್ರಾಜೆಕ್ಟ್ ವರ್ಕ್ ಇದನ್ನು ಸಹ. ಇದು ನೋಡಿ ಸ್ಕೂಲ್ ರೂಮ್ಸ್ ಇರುತ್ತಲ್ವ, ಸೆಕ್ಷನ್ಸು, ಅದೆಲ್ಲ ಯಾವ ರೀತಿ ಬಂದಿದೆ ಅಂತ ನೋಡಿ, ಚೆನ್ನಾಗಿ ಬಂದಿದೆ. ಹಾಗೆ ವಿಂಡೋಸ್ ಇಟ್ಟಿದ್ದಾನೆ, ಕಾಂಪೌಂಡ್ ಇದೆ, ಹಾಗೆ ಗ್ರೌಂಡ್ ಸಹ ಇದೆ, ಹಾಗೆ ಗಿಡಗಳು ಸಹ ಇದರಲ್ಲಿ ನೆಟ್ಟಿದ್ದಾನೆ. ಹಾಗೆ ಡೋರು ಸಹ ಇಲ್ಲಿ ಓಪನ್ ಮಾಡಿದ್ರೆ, ಓಪನ್ ಮಾಡುವಾಗ ಹೋಲ್ಸ್ ಇದೆಯಲ್ವ, ಕಾಣ್ತಾ ಇದೆ ನೋಡಿ, ರೂಮ್ ಥರನೇ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿಯ ನಮ್ಮ ಶಾಪಲ್ಲಿ ಪ್ರಾಜೆಕ್ಟ್ಗಳನ್ನು ಮಾಡ್ತಾ ಇರ್ತೀವಿ. ಹಾಗೆ ಕಸ್ಟಮೈಸ್ ಗಿಫ್ಟ್ಗಳನ್ನು ಸಹ ಮಾಡ್ತಾ ಇರ್ತೀವಿ. ಗಿಫ್ಟ್ ಐಟಮ್ ಸಹ ನಮ್ಮಲ್ಲಿ ಸಿಗುತ್ತದೆ. ನಿಮಗೂ ಸಹ ಯಾರಿಗಾದರೂ ಬೇಕು ಅಂದರೆ ನಮ್ಮ ಶಾಪಿಗೆ ವಿಸಿಟ್ ಮಾಡ್ಬೋದು. ಹಾಗೆ ಒಳ್ಳೊಳ್ಳೆ ಐಟಮ್ನು ನೀವು ಪರ್ಚೇಸ್ ಮಾಡ್ಬೋದು. ಇದು ಎಲ್ಲಿದೆ ಅಡ್ರೆಸ್ ಅಪ್ಪ ಅಂದರೆ, ತುಮಕೂರು ರಸ್ತೆಯಲ್ಲಿರುವ ಚೊಕ್ಕಸಂದ್ರ ಮೇನ್ ರೋಡ್ನಲ್ಲಿರುವ 3ನೇ ಕ್ರಾಸ್ನಲ್ಲಿರುವ ಚರಿತ್ ಎಂಟರ್ಪ್ರೈಸಸ್. ಇದು ಪೀಣ್ಯ ಟಿ ದಾಸರಳ್ಳಿಯಲ್ಲಿ ಇದೆ. ಈ ಶಾಪ್ಗೆ ಒಮ್ಮೆ ವಿಸಿಟ್ ಮಾಡಿ ಹಾಗೂ ಒಳ್ಳೆ ಒಳ್ಳೆ ಗಿಫ್ಟ್ಗಳನ್ನು ನೀವು ತಗೊಂಬೋದು. ಇದೇ ರೀತಿ ಒಳ್ಳೊಳ್ಳೆ ಪ್ರಾಡಕ್ಟ್ ಸಹ ಇಲ್ಲಿ ಮಾಡ್ತಾನೆ. ಯಾವ ರೀತಿ ಬಂದಿದೆ ಅಂತ ನೀವೇ ನೋಡಿ. ನಮ್ಮ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.